ಮಿತ್ರರೇ, ಒಂದು ಕ್ಷಣ ಕಣ್ಣು ಮುಚ್ಚಿ ಯೋಚಿಸಿ ನೋಡಿ. ನೀವು ಟೈಮ್ ಮಿಷಿನ್ ಅನ್ನೋ ಅದ್ಭುತ ಯಂತ್ರದಲ್ಲಿ ಕುಳಿತುಕೊಂಡು ನೂರು ವರ್ಷ ಮುಂದೆ ಹೋಗೋಣ ಅಂತಿದ್ರೆ ಹೇಗಿರುತ್ತೆ? ಇವತ್ತು ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಬದುಕ್ತಿದ್ದೀವಿ. ಟ್ರಾಫಿಕ್, ಮೊಬೈಲ್, ಇಂಟರ್ನೆಟ್, ಪೊಲ್ಯೂಷನ್ ಇವುವೇ ನಮ್ಮ ದಿನನಿತ್ಯ. ಆದರೆ ಎರಡು ಸಾವಿರದ ನೂರ ಇಪ್ಪತ್ತೈದರಲ್ಲಿ, ಅಂದ್ರೆ ಇನ್ನು ನೂರು ವರ್ಷಗಳ ನಂತರ, ಈ ಜಗತ್ತು, ಈ ಕರ್ನಾಟಕ, ನಮ್ಮ ಜೀವನ ಶೈಲಿ ಎಲ್ಲವೂ ಹೇಗಿರಬಹುದು ಅಂತ ನೀವೆಂದಾದರೂ ಯೋಚಿಸಿದ್ದೀರಾ? ಬೆಂಗಳೂರು ಇಂದಿನಂತೆ ಸಿಗ್ನಲ್ ಟ್ರಾಫಿಕ್ ಸಿಟಿಯಾಗಿರ್ತದ ಅಥವಾ ಗಗನದಲ್ಲಿ ಹಾರ್ತಾ ಇರುವ ಕಾರುಗಳು ಸ್ಪೇಸ್ ಶಟಲ್ಗಳಂತೆ ಓಡಾಡ್ತಿರೋ ಫ್ಯೂಚರಿಸ್ಟಿಕ್ ಸಿಟಿ ಆಗ್ಬಿಟ್ಟಿರ್ತದ? ನಮ್ಮ ಹಳ್ಳಿಗಳಲ್ಲಿ ಇನ್ನೂ ರೈತರು ಹೊಲಗಳಲ್ಲಿ ದುಡ್ಕೊಂಡಿರ್ತಾರಾ ಅಥವಾ Robots, ಡ್ರೋನ್ಸ್ ಮತ್ತು ಎಐ ಟ್ರ್ಯಾಕ್ಟರ್ಸ್ ಹೊಲಗಳಲ್ಲಿ ಕೆಲಸ ಮಾಡ್ತಾ ರೈತರಿಗೆ ಕೇವಲ ಒಂದು ಬಟನ್ ಒತ್ತೋದಷ್ಟೇ ಬಾಕಿ ಉಳಿದಿರ್ತದ?
ಒಂದು ಕ್ಷಣ ಕಣ್ಣು ಮುಚ್ಚಿ ಕಲ್ಪನೆ ಮಾಡೋಣ. ನಮ್ಮ ಮನೆಗಳಲ್ಲಿ ಇನ್ನೂ ಗ್ಯಾಸು ಸಿಲಿಂಡರ್ ಬೇಕೇ? ಅಥವಾ ಒಂದು ಚಿಕ್ಕ ಟ್ಯಾಬ್ಲೆಟ್ ತಿಂದರೆ ಸಾಕು, ಒಂದೇ ಹೊತ್ತಿಗೆ ಪೂರ್ಣ ಊಟ ಆಗುವಂತಹ ತಂತ್ರಜ್ಞಾನ ಬರ್ತದೆಯಾ? ಅದೇನಾದರೂ ಆಗ್ಲಿ, ನಮ್ಮ ಕನ್ನಡ ಸಂಸ್ಕೃತಿ, ಯಕ್ಷಗಾನ, ಜನಪದ ಹಾಡುಗಳು ಇವುಗಳನ್ನು ಭವಿಷ್ಯದ ಪೀಳಿಗೆಗಳು ಕೈ ಹಿಡಿದು ಉಳಿಸಿಕೊಳ್ತಾರಾ ಅಥವಾ ಇವೆಲ್ಲ ಕೇವಲ ಹಾಲೋಗ್ರಾಮ್ ಶೋಗಳು, ವರ್ಚುವಲ್ ರಿಯಾಲಿಟಿ ಪ್ರದರ್ಶನಗಳಾಗಿ ಬಚಾವಾಗುತ್ತವೆಯಾ? ಇದು ಕೇವಲ ಕಥೆಯಲ್ಲ, ಇದು ನಮ್ಮ ಭವಿಷ್ಯದ ಕನಸು, ನಮ್ಮ ಕಲ್ಪನೆಯ ನಡಗೆ. ಆದ್ದರಿಂದ ಬನ್ನಿ, ಎಲ್ಲರೂ ಸೇರಿ ಎರಡು ಸಾವಿರದ ನೂರ ಇಪ್ಪತ್ತೈದರ ಕರ್ನಾಟಕಕ್ಕೆ ಒಂದು ಟೈಮ್ ಮಿಷಿನ್ ಪ್ರಯಾಣ ಶುರು ಮಾಡೋಣ.
ಟೈಮ್ ಮಷೀನ್ ಡೋರ್ ತೆರೆದಿದೆ. ನಾವು ಬಂದದ್ದು ಎರಡು ಸಾವಿರದ ನೂರಿಪ್ಪತ್ತೈದರ ಬೆಂಗಳೂರಿಗೆ. ಮಿತ್ರರೇ, ಇದು ನಾವೇನೂ ಕಲ್ಪನೆ ಮಾಡೋ ಫ್ಯೂಚರ್ ಅಲ್ಲ, ಒಂದು ಅಚ್ಚರಿಯ ಅನುಭವ. ಮೊದಲು ಕಣ್ಣಿಗೆ ಬೀಳುವುದೇನು ಗೊತ್ತಾ? ಆಕಾಶದಲ್ಲಿ ಹಾರುವ ಕಾರುಗಳು. ಸಿಗ್ನಲ್, ಟ್ರಾಫಿಕ್ ಅದು ಈಗ ಇತಿಹಾಸ. ಈಗ ಎಐ ಟ್ರಾಫಿಕ್ ಕಂಟ್ರೋಲ್ ಸಿಸ್ಟಮ್ ಇದೆ. ಪ್ರತಿ ವಾಹನವೂ ಜಿಪಿಎಸ್ಗೆ ಸಂಪರ್ಕಗೊಂಡಿದೆ. ಆಕ್ಸಿಡೆಂಟ್ ಎನ್ನುವುದೇ ಇಲ್ಲ. ಬೆಂಗಳೂರು ಆಕಾಶದಲ್ಲಿ three layer flying road system ಇದೆ. ಒಂದು ಲೇಯರ್ ಕಾರುಗಳಿಗೆ, ಒಂದು ಲೇಯರ್ ಸರಕು ಸಾಗಾಣಿಕೆ ಡ್ರೋನ್ಗಳಿಗೆ, ಇನ್ನೊಂದು ಲೇಯರ್ ಪ್ರಯಾಣಿಕರ ಶಟಲ್ಗಳಿಗೆ. ಗ್ರೌಂಡ್ ಲೆವೆಲ್ಗೆ ಬಂದ್ರೆ ಸಿಗ್ನಲ್ ಇಲ್ಲ, ಹಾರ್ನ್ ಇಲ್ಲ, ಹೊಗೆ ಇಲ್ಲ, ವಾಯು ಮಾಲಿನ್ಯರಹಿತ ವಾತಾವರಣ. ಮಾಸ್ಕ್ ಹಾಕುವ ಅವಶ್ಯಕತೆ ಇಲ್ಲ. ಏಕೆ ಗೊತ್ತಾ? ಪೆಟ್ರೋಲ್, ಡೀಸೆಲ್ ವಾಹನಗಳು ಎರಡು ಸಾವಿರದ ಐವತ್ತರಲ್ಲಿ ನಶಿಸಿಬಿಟ್ಟವು. ಎರಡು ಸಾವಿರದ ನೂರ ಇಪ್ಪತ್ತೈದರಲ್ಲಿ ಸೋಲಾರ್ ಹೈಡ್ರೋಜನ್ ಶಕ್ತಿ ಕೇಂದ್ರಗಳು ಎಲ್ಲೆಡೆ. ನಿಮ್ಮ ವಾಹನಕ್ಕೆ ಚಾರ್ಜ್ ಬೇಕೆಂದ್ರೆ ಎರಡು ನಿಮಿಷ ಪ್ಲಗ್ ಮಾಡಿ, ಅಷ್ಟೇ, ಸಂಪೂರ್ಣ ಚಾರ್ಜ್.
ನಮ್ಮ ಮೆಟ್ರೋ ರೈಲು ಅದು ಈಗ ಹಳೆಯದು. ಎರಡು ಸಾವಿರದ ನೂರ ಇಪ್ಪತ್ತೈದರಲ್ಲಿ ಬೆಂಗಳೂರು ನೇರ ಅಂತರಿಕ್ಷ ಸಂಚಾರ ಕೇಂದ್ರ ಇದೆ. ಚಂದ್ರ ಕಾಲೋನಿಗೆ ಹೋಗ್ಬೇಕೆ? ಒಂದು ಗಂಟೆಯ ಹಾರಾಟ. ಮಂಗಳಗ್ರಹಕ್ಕೆ ಒಂದು ದಿನದಲ್ಲಿ ಸಾಧ್ಯ. ಬೆಂಗಳೂರು ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣದಿಂದ ನೇರ ಮಂಗಳಯಾನ.
ಕಟ್ಟಡಗಳನ್ನು ನೋಡಿದ್ರೆ ಗಗನಚುಂಬಿ ಮಾತ್ರ ಕಟ್ಟಡಗಳಲ್ಲ, ನೆಟ್ಟಗೆ ಬೆಳೆದ ಕೃಷಿ ತೋಟಗಳು ಆಕಾಶ ಮುಟ್ಟಿವೆ. ನೂರು ಅಂತಸ್ತಿನ ಕಟ್ಟಡ, ಅದರಲ್ಲಿ ಮೂವತ್ತು ಅಂತಸ್ತು ತೋಟಗಳು. ಅಲ್ಲೇ ತರಕಾರಿ, ಹಣ್ಣುಗಳು ಬೆಳೆಯುತ್ತಿವೆ. ಎ I Robots harvest ಮಾಡ್ತಾರೆ. ಇನ್ನು ಹಳ್ಳಿಗಳಿಂದ ಸರಕು ತರಬೇಕಾದ ಅಗತ್ಯವಿಲ್ಲ. ನಗರವೇ ಸ್ವಾವಲಂಬಿ. ಜನರ ದಿನನಿತ್ಯವೂ ಬದಲಾಗಿದೆ. ಅಂಗಡಿಗೆ ಹೋಗುವ ಅವಶ್ಯಕತೆ ಇಲ್ಲ. ಹಾಲೋಗ್ರಾಮ್ ಖರೀದಿ ವ್ಯವಸ್ಥೆ ಇದೆ. ಮನೆಯಲ್ಲಿ ಕೂತು ವರ್ಚುವಲ್ ಮಾರುಕಟ್ಟೆಗೆ ಹೋಗಿ dress, food, gadgets three D printed ಆಗಿ ಹತ್ತು ನಿಮಿಷ ಒಳಗೆ ಡೆಲಿವರಿ. ಆದರೆ ಒಂದು ವಿಶೇಷ, ಭವಿಷ್ಯದ ಬೆಂಗಳೂರು ಎಷ್ಟೇ ಆಧುನಿಕವಾದರೂ ಸಿಟಿ ಮಾರ್ಕೆಟ್, ವಿಧಾನಸೌಧ, ಎಂಜಿ ರಸ್ತೆ ಇವುಗಳ ಹಳೆಯ ಸೌಂದರ್ಯ ಹಾಗೆ ಉಳಿದಿದೆ. ರೋಬೋಟ್ಗಳು ಸ್ವಚ್ಛಗೊಳಿಸ್ತವೆ, ಆದರೆ ಹಳೆಯ ಬೆಂಗಳೂರಿನ ಸೊಗಡು ಹಾಗೆ ಉಳಿದಿದೆ. ಆಧುನಿಕತೆ, ಪಾರಂಪರ್ಯ. ಇಕ್ಕಿಸ ಇಪ್ಪತ್ತೈದು ಬೆಂಗಳೂರು. ನಾವೀಗ ಹಳ್ಳಿಗಳತ್ತ ಹೊರಡೋಣ. ಎರಡು ಸಾವಿರದ ನೂರ ಇಪ್ಪತ್ತೈದರ ಗ್ರಾಮಗಳು ಹೇಗಿವೆ ನೋಡಿ. ಮಿತ್ರರೇ, ಇಂದು ನಾವು ನೋಡ್ತಿರುವ ಹಳ್ಳಿ ಮಣ್ಣು, ಹುಲ್ಲು, ಗೋಡೆ ಮಣ್ಣಿನ ಮನೆ, ಎಮ್ಮೆ, ಹೊಲಗಳ ದೃಶ್ಯ. ಆದರೆ ಎರಡು ಸಾವಿರದ ನೂರ ಇಪ್ಪತ್ತೈದರಲ್ಲಿ ಹಳ್ಳಿಗಳು ಸ್ಮಾರ್ಟ್ ಈಕೋ ವಿಲೇಜಸ್ ಆಗ್ಬಿಟ್ಟಿವೆ. ಮನೆಗೋಡೆ ಮಣ್ಣು ಅಥವಾ ಸಿಮೆಂಟ್ ಅಲ್ಲ, ಸೋಲಾರ್ ಬ್ರಿಕ್ಸ್ ಇಂದ ಬಿಲ್ಡ್ ಆಗಿದೆ. ಮನೆಯ ಮೇಲ್ ಇಡೀ ಸೋಲಾರ್ ಗ್ಲಾಸ್ ರೂಫ್ ಇದೆ. ಸೂರ್ಯ ಬೆಳಕೆ ವಿದ್ಯುತ್ ಉತ್ಪಾದನೆ. ಗ್ಯಾಸಿನ ಸಿಲಿಂಡರ್ ಎನ್ನುವುದೂ ಇಲ್ಲ. ಪ್ರತಿ ಮನೆ ತಾನೇ ವಿದ್ಯುತ್ ಉತ್ಪಾದಿಸುವ ಸಾಮರ್ಥ್ಯ ಹೊಂದಿದೆ. ನೀರಿನ ಸಮಸ್ಯೆ? ಇಂದಿನಂತೆ ಬೋರು ಹೊಡೆಯುವುದೂ ಇಲ್ಲ. ಎರಡು ಸಾವಿರದ ನೂರ ಇಪ್ಪತ್ತೈದರಲ್ಲಿ ಮಳೆ ತರಿಸುವ ತಂತ್ರಜ್ಞಾನ ಇದೆ. ಕೃತಕ ಎಐ ಡ್ರೋನ್ಸ್ ಮೋಡಗಳನ್ನು ಸೇರಿಸಿ ಬೇಕಾದಾಗ ಮಳೆ ಸುರಿಸುತ್ತವೆ. ಹೀಗಾಗಿ ಬರಗಾಲ ಎನ್ನುವುದೂ ಇಲ್ಲ. ಕಾವೇರಿ ನದಿಯು ಕೃತಕ ಬುದ್ಧಿಮತ್ತೆಯ ನಿಯಂತ್ರಣ ವ್ಯವಸ್ಥೆಗೆ ಸಂಪರ್ಕಗೊಂಡಿದೆ. ಯಾವ ಹಳ್ಳಿಗೆ ಎಷ್ಟು ನೀರು ಬೇಕೋ ಅಷ್ಟನ್ನೇ ಸರಿಯಾಗಿ ಬಿಡುಗಡೆ ಮಾಡುತ್ತದೆ. ನೀರಿಗಾಗಿ ಜಗಳ, ರಾಜಕೀಯ ಎಲ್ಲವೂ ಇತಿಹಾಸ. ಕೃಷಿ ಹೇಗಿದೆ ಗೊತ್ತಾ? ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರೈತ ಹೊಲದಲ್ಲಿ ಬೆವರು ಸುರಿಸುತ್ತಿದ್ರೆ, ಎರಡು ಸಾವಿರದ ನೂರಿಪ್ಪತ್ತೈದರಲ್ಲಿ ರೈತರು A I tractor, drone irrigation, robot harvesters ಬಳಸ್ತಿದ್ದಾರೆ. ರೈತನ ಕೆಲಸ ಏನು ಗೊತ್ತಾ? ಮನೇಲ್ ಕೂತ್ಕೊಂಡು ಒಂದು ಟ್ಯಾಬ್ಲೆಟ್ ಸ್ಕ್ರೀನ್ ಓಪನ್ ಮಾಡೋದು. ಒಂದು ಕ್ಲಿಕ್ ಬಿತ್ತನೆ, ಮತ್ತೊಂದು ಕ್ಲಿಕ್ ಇರಿಗೇಷನ್, ಮತ್ತೊಂದು ಕ್ಲಿಕ್ ಹಾರ್ವೆಸ್ಟಿಂಗ್. ರೈತನೀಗ ಹೊಲದ ಕಾರ್ಮಿಕನಲ್ಲ, ಹೊಲದ ನಾಯಕ. ಹಳ್ಳಿ ಎಷ್ಟೇ ಭವಿಷ್ಯದತ್ತ ಸಾಗಿದ್ದರೂ ನೈಸರ್ಗಿಕ ಸೌಂದರ್ಯ ಹಾಗೇ ಉಳಿದಿದೆ. ವಾಯುಮಾಲಿನ್ಯ ಇಲ್ಲದಂತೆ ಹೊಲೋಗ್ರಾಮ್ ದೀಪಗಳು ಬೀದಿಯನ್ನು ಬೆಳಗಿಸುತ್ತವೆ. ಮರಗಳನ್ನು ಕಡಿದು ಹಾಕುವುದಿಲ್ಲ, ಅವುಗಳನ್ನು ಡ್ರೋನ್ಗಳು ಕಾಪಾಡುತ್ತವೆ. ಹಳ್ಳಿಯ ಸುತ್ತಮುತ್ತ ಪರಿಸರ ಅರಣ್ಯಗಳು ಬೆಳೆದಿವೆ. ಒಂದು ಗುಂಡಿ ಒತ್ತಿದರೆ ಮರುದಿನ ಹೊಸ ಗಿಡ ನೆಟ್ಟಿರುವ ಅದ್ಭುತ.
ಹಳ್ಳಿಯ ಜನರ ಬದುಕು ಕೂಡ ಬದಲಾದರೂ ಅವರ ಹೃದಯದ ನಂಟು ಬದಲಾಗಿಲ್ಲ. ಮಕ್ಕಳು ಎಐ ಸ್ಕೂಲ್ಸ್ನಲ್ಲಿ ಓದುತ್ತಿದ್ದಾರೆ. ಆದರೆ ಸಂಜೆ ಬಂದಾಗ ಜನರು ಇನ್ನೂ ತಂಬೂರಿ ಹಿಡಿದು ಜನಪದ ಹಾಡುಗಳನ್ನು ಹಾಡುತ್ತಾರೆ. ಅಲ್ಲಿ ತಂತ್ರಜ್ಞಾನ ಇದ್ದರೂ ಕನ್ನಡ ಸಂಸ್ಕೃತಿಯ ಸೊಗಡು ಹಾಗೇ ಉಳಿದಿದೆ. ಎರಡ್ ಸಾವಿರ ನೂರಿಪ್ಪತ್ತೈದರ ಹಳ್ಳಿ ಅಂದ್ರೆ ಪ್ರಕೃತಿ, ತಂತ್ರಜ್ಞಾನ ಒಂದಾಗಿ ಬದುಕುತ್ತಿರುವ ಸುಂದರ ಮಾದರಿ.
ಮಿತ್ರರೇ, ಈಗ ನೋಡೋಣ ಎರಡು ಸಾವಿರದ ನೂರ ಇಪ್ಪತ್ತೈದರಲ್ಲಿ ಜನರ ಜೀವನ ಶೈಲಿ ಹೇಗಿದೆ ಅನ್ನುವುದನ್ನು. ಇವತ್ತು ನಾವು ಬೆಳಗ್ಗೆ ಎದ್ದ ಕೂಡಲೇ ಮೊದಲ ಕೆಲಸ ಮೊಬೈಲ್, ವಾಟ್ಸಾಪ್ ಚೆಕ್ ಮಾಡೋದು ಫಸ್ಟ್ ವರ್ಕ್. ಆದ್ರೆ ಎರಡು ಸಾವಿರದ ನೂರ ಇಪ್ಪತ್ತೈದರಲ್ಲಿ ಮೊಬೈಲ್ ಫೋನ್ ಅನ್ನೋದೇ ಇಲ್ಲ. ಅದರ ಬದಲು ಪ್ರತಿಯೊಬ್ಬರ ಕಣ್ಣಿನ ಮುಂದೆ ಹಾಲೋಗ್ರಾಮ್ ಲೆನ್ಸ್ ಇಂಪ್ಲಾಂಟ್ ಆಗಿರುತ್ತೆ. ಕಾಲ್ ಬಂದ್ರೆ ಸ್ಕ್ರೀನ್ ಓಪನ್ ಆಗಿ ಕಣ್ಣ ಮುಂದೆ ಫ್ಲೋಟ್ ಆಗತ್ತೆ. ಮೆಸೇಜ್ ಬಂದ್ರೆ ನೇರವಾಗಿ ಮನಸ್ಸಿನೊಳಗೆ ಸೂಚನೆ. ಬೆಳಗಿನ ಕಾಫಿಯ ಅಡುಗೆ ಮನೆ ಬೇಡ, ಸ್ಟೌವ್ ಬೇಡ, ಫುಡ್ ಪ್ರಿಂಟರ್ ಇದೆ. ನಿಮಗೆ ದೋಸೆ ಬೇಕೇ? ಒಂದು ಬಟನ್ ಒತ್ತಿದರೆ ಸಾಕು, ನಿಮ್ಮ ರುಚಿ ಮೊದಲು ನಿಗದಿಯಾಗಿದೆ. ಎರಡು ನಿಮಿಷದೊಳಗೆ ಬಿಸಿ ಬಿಸಿ ದೋಸೆ ಸಿದ್ಧ. ಅಕ್ಕಿ, ಸಾಂಬಾರ್, ಬಿಸಿಬೇಳೆ ಬಾತ್ ಎಲ್ಲವೂ ತ್ರೀ ಡಿ ಆಹಾರ ಮಾತ್ರೆಗಳ ಮೂಲಕ ಕ್ಷಣಾರ್ಧದಲ್ಲಿ ತಯಾರಾಗುತ್ತದೆ. ಕೆಲಸದ ಜೀವನ ನೋಡಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಲ್ಯಾಪ್ಟಾಪ್, ಆಫೀಸ್, ಟ್ರಾವೆಲ್ ಮಾಡಿ ವರ್ಕ್ ಮಾಡ್ತೀವಿ. ಆದ್ರೆ ಎರಡು ಸಾವಿರದ ನೂರ ಇಪ್ಪತ್ತೈದರಲ್ಲಿ ಲ್ಯಾಪ್ಟಾಪ್ ಇಲ್ಲ, ಆಫೀಸ್ ಇಲ್ಲ. ಎಲ್ಲರೂ ಮೆಟಾವರ್ಸ್ ಆಫೀಸ್ನಲ್ಲಿ ವರ್ಕ್ ಮಾಡ್ತಾರೆ. ಬಾಸ್ ಹಾಲೋಗ್ರಾಮ್ ರೂಪದಲ್ಲಿ ಬಂದು ಕಾಣಿಸುತ್ತಾರೆ. ನೀವು ಮನೆಯ ಕುರ್ಚಿಯಲ್ಲಿ ಕುಳಿತು ಕಣ್ಣಿಗೆ ವಿಆರ್ ಡಿವೈಸ್ ಹಾಕಿಕೊಂಡು ಕೆಲಸ ಮುಗಿಸುತ್ತೀರಿ. Traffic tension zero.
ಇನ್ನೊಂದು ದೊಡ್ಡ ಬದಲಾವಣೆ ರೋಬೋಟ್ಗಳು. ರೋಬೋಟ್ಗಳು ನಮ್ಮ ಜೊತೆ ಊಟ ಮಾಡುತ್ತವೆ, ಆಟವಾಡುತ್ತವೆ, ಕೆಲಸಗಳಲ್ಲಿ ಸಹಾಯ ಮಾಡುತ್ತವೆ. ಮನೆಗೆ ಸರ್ವೆಂಟ್ ಬೇಡ, ರೋಬೋಟ್ ಸಹಾಯಕಿ ಇದೆ. ಅಡಿಗೆ, ಸ್ವಚ್ಛತೆ, ಮಗು ನೋಡಿಕೊಳ್ಳುವುದು ಎಲ್ಲವನ್ನೂ ಆಕೆ ಮಾಡುತ್ತಾಳೆ. ಇಷ್ಟೇ ಅಲ್ಲ, ಕೆಲವರು ರೋಬೋಟ್ಗಳ ಜೊತೆ ವಿವಾಹ ಆಗುತ್ತೆ. ಹೌದು, ಜೀವಸಂಕಲನ, ಹೊಂದಾಣಿಕೆ, ಡಿಎನ್ಎ ಆ್ಯಪ್ಗಳಿವೆ. ಮಾನವ ಮಾನವ ಅಥವಾ ಮಾನವ ರೋಬೋಟ್ ಹೊಂದಾಣಿಕೆ ಪರಿಶೀಲನೆ ಮಾಡಿ ವಿವಾಹ ನಿಗದಿಯಾಗುತ್ತದೆ. ಆರೋಗ್ಯ ವ್ಯವಸ್ಥೆಯು ಅದ್ಭುತವಾಗಿದೆ. ವೈದ್ಯರ ಬಳಿ ಹೋಗುವ ಅವಶ್ಯಕತೆ ಬಹಳ ಕಡಿಮೆ. ದೇಹದೊಳಗೆ ಅಳವಡಿಸಿರುವ ಸೂಕ್ಷ್ಮ ಯಂತ್ರಕಣಗಳು, ನ್ಯಾನೋಸೆನ್ಸರ್ಗಳು ನಮ್ಮ ಆರೋಗ್ಯವನ್ನು ದಿನದ ಇಪ್ಪತ್ನಾಲ್ಕು ಗಂಟೆ ಗಮನಿಸುತ್ತವೆ. ರಕ್ತದೊತ್ತಡ, ಸಕ್ಕರೆ, ಹೃದಯದ ಸಮಸ್ಯೆ, ಏನಾದರೂ ಸಮಸ್ಯೆ ಬಂದ ಕೂಡಲೇ ಇನ್ಸ್ಟೆಂಟ್ ಎಐ ಮೆಡಿಸಿನ್ ತಯಾರಿಸಿ ದೇಹದಲ್ಲೇ ನೇರವಾಗಿ ಬಿಡುತ್ತದೆ. ಆಸ್ಪತ್ರೆಗೆ ಹೋಗುವುದು ಕೇವಲ ದೊಡ್ಡ ಶಸ್ತ್ರಚಿಕಿತ್ಸೆಗೆ ಮಾತ್ರ.
ಮಕ್ಕಳ ಶಿಕ್ಷಣವು ಸಂಪೂರ್ಣ ಫ್ಯೂಚರಿಸ್ಟಿಕ್. ತರಗತಿ ಕೊಠಡಿ ಅಂದರೆ ಹೋಲೋಗ್ರಾಮ್ ಹಾಲ್. ಟೀಚರ್ ಅಂದ್ರೆ ಎಐ ಕನ್ನಡ ಪ್ರೊಫೆಸರ್ ಹೋಲೋಗ್ರಾಮ್. ಮಕ್ಕಳು ಮನೆಯಲ್ಲೇ ಕುಳಿತು ಕಲಿಯುತ್ತಾರೆ. ಆದರೆ ನೈಜ ಜೀವನದ ಅನುಭವಕ್ಕಾಗಿ ಅವರು ಕೃತಕ ವಾಸ್ತವಿಕತೆಯ ಪ್ರವಾಸಕ್ಕೆ ಹೋಗುತ್ತಾರೆ. ಆದರೆ ಒಂದು ದೊಡ್ಡ ವ್ಯತ್ಯಾಸ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜನರು ಕುಟುಂಬಕ್ಕೆ ಸಮಯ ಕೊಡುತ್ತಿದ್ದರು, ಒಟ್ಟಿಗೆ ಊಟ ಮಾಡುತ್ತಿದ್ದರು. ಎರಡು ಸಾವಿರದ ನೂರ ಇಪ್ಪತ್ತೈದರಲ್ಲಿ ಎಲ್ಲ ಫ್ಯೂಚರಿಸ್ಟಿಕ್ ಆಗಿ ಕ್ವಿಕ್ ಲೈಫ್ ಆಗಿರುತ್ತೆ. ಕುಟುಂಬದ ಊಟ ಬದಲಿ ವಾಸ್ತವಿಕ ಊಟ ಸಭೆ. ಒಬ್ಬರು ಮಂಗಳ ಕಾಲೋನಿಯಲ್ಲಿ, ಇನ್ನೊಬ್ಬರು ಭೂಮಿಯಲ್ಲೇ ಇದ್ದರೂ ಹೋಲೋಗ್ರಾಮ್ ಊಟದ ಮೇಜಿನ ಬಳಿ ಒಟ್ಟಿಗೆ ಕೂತು ತಿನ್ನುತ್ತಾರೆ. ಭವಿಷ್ಯದಲ್ಲಿ ಜೀವನ ಸುಂದರ, ಸುಲಭ, ಶೈಲಿಯುತ, ಆದರೆ ಸ್ವಲ್ಪ ತಂತ್ರಜ್ಞಾನ ಅಧಿಕವಾಗಿರುವಂತೆ ಕಾಣುತ್ತದೆ. ಆದರೂ ಕನ್ನಡ ಜನರ ಹೃದಯದ ಉಷ್ಣತೆ ಹಾಗೇ ಉಳಿದಿದೆ.
ಮಿತ್ರರೇ, ತಂತ್ರಜ್ಞಾನ ಎಷ್ಟೇ ಆಧುನಿಕವಾದರೂ ಒಂದು ಪ್ರಶ್ನೆ ಎಲ್ಲರ ಮನದಲ್ಲೂ ಮೂಡುತ್ತದೆ. ಎರಡು ಸಾವಿರದ ನೂರ ಇಪ್ಪತ್ತೈದರಲ್ಲಿ ಕನ್ನಡ ಸಂಸ್ಕೃತಿ, ಕಲೆ, ಭಾಷೆ ಉಳಿದಿರುತ್ತದೆಯಾ? ಉತ್ತರ ಏನು ಗೊತ್ತಾ? ಹೌದು. ಆದರೆ ಅದು ಸ್ವಲ್ಪ ಭವಿಷ್ಯದ ರೂಪದಲ್ಲಿ ಇರುತ್ತದೆ. ಮೊದಲು ಯಕ್ಷಗಾನ ನೋಡೋಣ. ಇಂದು ನಮ್ಮ ಕರಾವಳಿ ಕರ್ನಾಟಕದಲ್ಲಿ ನಡೆಯುವ ಯಕ್ಷಗಾನ ವೇದಿಕೆ, ವೇಷಭೂಷಣ, ಸಂಗೀತ. ಆದರೆ ಎರಡು ಸಾವಿರದ ನೂರ ಇಪ್ಪತ್ತೈದರಲ್ಲಿ ಅದು ಹಾಲೋಗ್ರಾಮ್ ಯಕ್ಷಗಾನ. ಒಂದು ಬಟನ್ ಒತ್ತಿದರೆ ಸಾಕು, ನಿಮ್ಮ ಮನೆಯ ಹಾಲ್ನಲ್ಲೇ ಹಾಲೋಗ್ರಾಮ್ ರೂಪದಲ್ಲಿ ಸಂಪೂರ್ಣ ಯಕ್ಷಗಾನ ಪ್ರದರ್ಶನ. ವೇದಿಕೆ ಬೇಡ, ಕಲಾವಿದರು ಬೇಡ. ಆದರೆ ಜಗತ್ತಿನ ನೂರಾರು ಸಾವಿರ ಜನರು ಒಟ್ಟಿಗೆ ನೇರ ಪ್ರಸಾರದಲ್ಲಿ ನೋಡುತ್ತಾರೆ. ಜನಪದ ಹಾಡುಗಳು ತಂತ್ರಜ್ಞಾನ ಜೊತೆ ಬೆರೆತು ಹೊಸ ರೂಪ ಪಡೆದಿವೆ. ಹಳೆಯ ಜನಪದ ಟ್ಯೂನ್ಗೆ ಭವಿಷ್ಯದ ತಾಳ, ಧ್ವನಿ ಮಿಶ್ರಣ ಸೇರಿದೆ. ಜಗತ್ತಿನ ಸಂಗೀತೋತ್ಸವಗಳಲ್ಲಿ ಕನ್ನಡ ಜನಪದ ಹಾಡು ಮೊಳಗುತ್ತಿದೆ. ಕಲ್ಪನೆ ಮಾಡಿ, ಒಬ್ಬ ಜಪಾನಿ, ಒಬ್ಬ ಅಮೆರಿಕನ್ ಕೂಡ ಕನ್ನಡ ಜನಪದ ಹಾಡಿಗೆ ಕುಣಿಯುತ್ತಿದ್ದಾರೆ. ಭಾಷೆ ಬಗ್ಗೆ ಮಾತಾಡೋಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಕನ್ನಡ, ಇಂಗ್ಲಿಷ್ ಬೆರೆಸಿ ಮಾತನಾಡುತ್ತಿದ್ದೇವೆ.
ದಯವಿಟ್ಟು ನಿಮ್ಮ ಓಳಕಿನ ಚೀಟಿಯನ್ನ ಸ್ಕ್ಯಾನ್ ಮಾಡಿ.
ಎರಡು ಸಾವಿರದ ನೂರ ಇಪ್ಪತ್ತೈದರಲ್ಲಿ ಅದು ಇನ್ನೂ ಫ್ಯೂಚರಿಸ್ಟಿಕ್ ಆಗಿದೆ.
ದಯವಿಟ್ಟು ನಿಮ್ಮ ಓಳಕಿನ ಚೀಟಿಯನ್ನ scan ಮಾಡಿ.
Kannada A I voice assistant compulsory. ಆದ್ದರಿಂದ ಸರ್ಕಾರ ಕನ್ನಡವನ್ನು ಕಾಪಾಡಿದೆ. ಫೋನ್, ವಾಹನ, ರೋಬೋಟ್ಗಳು ಕೂಡ ಕನ್ನಡದಲ್ಲೇ ಮಾತನಾಡಬೇಕು, ಅದು ಕಾನೂನು.
ಗಮ್ಯಸ್ಥಾನವನ್ನ ಹೊಂದಿಸಲಾಗಿದೆ. ದಯವಿಟ್ಟು ಮುಂದುವರಿಯಿರಿ.
ಆದರೆ ಜನರ ಮಾತಿನಲ್ಲಿ ಕನ್ನಡ ಎಐ ಸ್ಲ್ಯಾಂಗ್ ಮಿಕ್ಸ್ ಇದೆ. ಉದಾಹರಣೆ, ಗುರು, ಹಾಲೋಗ್ರಾಮ್ ಓಪನ್ ಮಾಡಪ್ಪ, ನನ್ ವರ್ಚುವಲ್ ದೋಸೆ ಇನ್ನೂ ಲೋಡ್ ಆಗಿಲ್ಲ.
ಪುಸ್ತಕಗಳು, ಗ್ರಂಥಾಲಯಗಳು? ಕಾಗದದ ಪುಸ್ತಕಗಳೇ ಇಲ್ಲ. ಎಲ್ಲವೂ ಸ್ಮರಣೆ ಚಿಪ್ ಗ್ರಂಥಾಲಯಗಳು. ನಿಮ್ಮ ಮೆದುಳಿಗೆ ನೇರವಾಗಿ ಕನ್ನಡ ಕಾದಂಬರಿ ಡೌನ್ಲೋಡ್ ಮಾಡಬಹುದು. ಒಮ್ಮೆ ಸಂಪರ್ಕ ಮಾಡಿದರೆ ಸಾಕು, ಪಂಪ ಭಾರತ ಸಂಪೂರ್ಣ ನಿಮ್ಮ ಮನಸ್ಸಿಗೆ ಸೇರುತ್ತದೆ. ಹಬ್ಬಗಳು ತುಂಬಾ ಫ್ಯೂಚರಿಸ್ಟಿಕ್. ದೀಪಾವಳಿಯಲ್ಲಿ ಪಟಾಕಿ ಬೇಡ, ಆಕಾಶವೇ ಹೊಲೋಗ್ರಾಮ್ ಪಟಾಕಿಗಳ ಪ್ರದರ್ಶನ. ನೋ ಪೊಲ್ಯೂಷನ್, ಆದರೆ ಅಬ್ಬರದ ಬೆಳಕು ಬಣ್ಣಗಳ ಹಬ್ಬ.
ದಸರಾ ಹಬ್ಬವೋ? ಮೈಸೂರು ಅರಮನೆ ಈಗ ಇಂಟರ್ ಪ್ಲಾನೆಟ್ ಲೈವ್ ಟೆಲಿಕಾಸ್ಟ್ ಆಗುತ್ತದೆ. ಮಂಗಳ ಕಾಲೋನಿಯ ಕನ್ನಡಿಗರು ಮೈಸೂರು ದಸರಾ ಕಣ್ತುಂಬಿಕೊಳ್ಳುತ್ತಾರೆ. ಆದರೆ ಎಷ್ಟೇ ಫ್ಯೂಚರಿಸ್ಟಿಕ್ ಬದಲಾವಣೆಗಳಾದರೂ ಕನ್ನಡ ಜನರ ಸಂಸ್ಕೃತಿಯಲ್ಲಿ ಒಂದೇ ಗುಣ ಹಾಗೆಯೇ ಉಳಿದಿದೆ: ಕುಟುಂಬದ ಒಗ್ಗಟ್ಟು, ಹಾಡು, ಹಾಸುಹಾಸಿನ ಕಥೆ. ಅದಕ್ಕೆ ಅಚ್ಚರಿ. ಎಐ ರೋಬೋಟ್ ಕೂಡ ಕನ್ನಡ ಕಥೆ ಕೇಳಲು ಆಸಕ್ತಿ ತೋರಿಸುತ್ತದೆ. ಹೀಗಾಗಿ ಎರಡು ಸಾವಿರದ ನೂರಿಪ್ಪತ್ತೈದರಲ್ಲಿ ಕನ್ನಡ ಸಂಸ್ಕೃತಿ ನಾಶವಾಗುವುದಿಲ್ಲ. ಅದು ತಂತ್ರಜ್ಞಾನ ಜೊತೆಗೆ ಬೆರೆತು ಜಗತ್ತಿನ ಎಲ್ಲೆಡೆ ತಲುಪುತ್ತದೆ.
ಮಿತ್ರರೇ, ಈಗ ನಾವು ಟೈಮ್ ಮಷೀನ್ ತೆಗೆದುಕೊಂಡು ಭೂಮಿಯ ವಾತಾವರಣ ದಾಟಿ ಅಂತರಿಕ್ಷಕ್ಕೆ ಹೊರಡೋಣ. ಎರಡು ಸಾವಿರದ ನೂರ ಇಪ್ಪತ್ತೈದರ ವೇಳೆಗೆ ಬೆಂಗಳೂರು ಕೇವಲ ಭೂಮಿಯ ರಾಜಧಾನಿಯಲ್ಲ, ಅದು ಅಂತರಿಕ್ಷ ರಾಜಧಾನಿಯೂ ಆಗಿಬಿಟ್ಟಿದೆ. ಇಸ್ರೋ ಹೆಡ್ ಕ್ವಾರ್ಟರ್ಸ್ ಇಂದಿನಂತೆ ಪೀಣ್ಯಾ ಅಲ್ಲಿ ಮಾತ್ರ ಇರಲ್ಲ, ಅದು ಈಗ ಜಾಗತಿಕ ಅಂತರಿಕ್ಷ ಕೇಂದ್ರ, ಗ್ಲೋಬಲ್ ಸ್ಪೇಸ್ ಹಬ್ ಆಗಿದೆ. ಬೆಂಗಳೂರು ನಗರದಿಂದಲೇ ನೇರವಾಗಿ ಚಂದ್ರ, ಮಂಗಳ, ಶನಿ ಕಡೆಗೆ ಪ್ರಯಾಣಿಕ ಫ್ಲೈಟ್ಸ್ ಹೊರಡ್ತವೆ. ಅಂತರಿಕ್ಷ ಪ್ರಯಾಣವೇ ಇಂದಿನ ವಿಮಾನ ಪ್ರಯಾಣದಷ್ಟು ಸುಲಭ. ನಮ್ಮ ಕರ್ನಾಟಕದ ಇಂಜಿನಿಯರ್ಗಳು, ವಿಜ್ಞಾನಿಗಳು, ಪ್ರೋಗ್ರಾಮರ್ಸ್ ಅವರು ಚಂದ್ರ ಕಾಲೋನಿಯಲ್ಲಿ ನಾಯಕತ್ವ ವಹಿಸಿದ್ದಾರೆ. ಒಂದು ಹೊಸ ಲೂನಾರ್ ಸಿಟಿಗೆ ಹೆಸರೇನು ಗೊತ್ತಾ? ನಮ್ಮ ಹಂಪಿ ಟೂ. ಹಂಪಿಯ ಪರಂಪರೆಯ ರೂಪಕವನ್ನು ಕಾಪಿ ಮಾಡಿ ಚಂದ್ರನ ಮೇಲೆ ಹಾಲೋಗ್ರಾಮ್ ನಗರ ನಿರ್ಮಿಸಿದ್ದಾರೆ. ಮಂಗಳ ಗ್ರಹಕ್ಕೂ ಕನ್ನಡಿಗರ ವಲಸೆ ಹೆಚ್ಚಾಗಿದೆ. ಕಲ್ಪನೆ ಮಾಡಿ, ಒಂದು ಮಂಗಳ ಕಾಲೋನಿಯಲ್ಲಿ ಕನ್ನಡ ಹಬ್ಬ ನಡೆಯುತ್ತಿದೆ. ಅಂತರಿಕ್ಷ ಯಾತ್ರಿಕರು ಉಗಾದಿ ಹಬ್ಬ ಆಚರಿಸುತ್ತಾರೆ, ಬಿಸಿಬೇಳೆಬಾತ್ ಆಹಾರ ಟ್ಯಾಬ್ಲೆಟ್ಸ್ ಸವಿಯುತ್ತಾರೆ ಮತ್ತು ಹಾಲೋಗ್ರಾಮ್ ತಂಬೂರಿಯ ಮೇಲೆ ಜನಪದ ಹಾಡು ಮೊಳಗುತ್ತದೆ. ಹೌದು ಗುರು, ಮಂಗಳದಲ್ಲಿಯೂ ಕನ್ನಡ ಹಾಡು ಕೇಳಿಸುತ್ತಿದೆ.
ಅಂತರಿಕ್ಷ ಪಾಲಿಟಿಕ್ಸ್ ಕೂಡ ಇಂಟ್ರೆಸ್ಟಿಂಗ್ ಇದೆ. ಯುನೈಟೆಡ್ ನೇಷನ್ಸ್, ಇಸ್ರೋ ಸೇರಿ ಕನ್ನಡ ಅಂತರಿಕ್ಷ ಪರಿಷತ್ ರಚನೆಗೊಂಡಿದೆ. ಭೂಮಿ, ಚಂದ್ರ, ಮಂಗಳನು ಸಂಪರ್ಕಿಸುವ ಭಾರೀ ಕನ್ನಡ ಉಪಗ್ರಹಗಳು ವಲಯದಲ್ಲಿ ತಿರುಗುತ್ತಿವೆ. ಅದರ ಪ್ರಸಾರ ಪ್ರಾರಂಭವಾಗುತ್ತಿದ್ದಂತೆಯೇ "ನಮಸ್ಕಾರ, ಇದು ಕರ್ನಾಟಕದಿಂದ ಪ್ರಸಾರವಾಗುತ್ತಿದೆ." ಇನ್ನೊಂದು ವಿಶೇಷ, ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಈಗ ಬೆಂಗಳೂರು ಅಂತರಿಕ್ಷ ಬಂದರು, ಸ್ಪೇಸ್ ಪೋರ್ಟ್ ಆಗಿದೆ. ಭೂಮಿಗೆ ಬರಬೇಕೆಂದು ಬಯಸುವ ಮಂಗಳ ಗ್ರಹದವರು, ಚಂದ್ರ ನಿವಾಸಿಗಳು ನೇರವಾಗಿ ಬೆಂಗಳೂರಿಗೆ ಇಳಿಯುತ್ತಾರೆ. ವಿಧಾನಸೌಧದ ಮುಂದೆ ಅಂತರಗ್ರಹ ಸಭೆಗಳು ನಡೆಯುತ್ತವೆ. ಹೀಗಾಗಿ ಭವಿಷ್ಯದ ಕರ್ನಾಟಕ ಕೇವಲ ಭೂಮಿಯಲ್ಲೇ ಸೀಮಿತವಲ್ಲ, ಅದು ಅಂತರಿಕ್ಷ ಕರ್ನಾಟಕ.
ಭೂಮಿ, ಚಂದ್ರ, ಮಂಗಳ ಎಲ್ಲೆಡೆ ಕನ್ನಡದ ಧ್ವನಿ ಮೊಳಗುತ್ತಿದೆ. ಎರಡ್ ಸಾವಿರದ ನೂರ ಇಪ್ಪತ್ತೈದರ ಕರ್ನಾಟಕ ಅಂದರೆ ವಿಜ್ಞಾನ, ಅಂತರಿಕ್ಷ, ಸಂಸ್ಕೃತಿ ಒಟ್ಟಾಗಿ ಬೆರೆತು ಹುಟ್ಟಿದ ಅದ್ಭುತ ಲೋಕ.
ಮಿತ್ರರೇ, ಇವತ್ತಿ ನಾವು ಟೈಮ್ ಮಷೀನ್ನಲ್ಲಿ ಒಂದು ಅದ್ಭುತ ಪ್ರವಾಸ ಮಾಡಿದೆವು. ಎರಡು ಸಾವಿರದ ನೂರ ಇಪ್ಪತ್ತೈದರ ಕರ್ನಾಟಕದಲ್ಲಿ ಬೆಂಗಳೂರು ಭವಿಷ್ಯದ ನಗರವಾಯಿತು. ಹಳ್ಳಿಗಳು ಸ್ಮಾರ್ಟ್ ಪರಿಸರ ಹಳ್ಳಿಗಳಾದವು. ಜನರ ಜೀವನ ಶೈಲಿ Robots ಮತ್ತು ಎಐ ಜೊತೆ ಬೆರೆತು ಬದಲಾಯಿತು. ಕನ್ನಡ ಸಂಸ್ಕೃತಿ ಹಾಲೋಗ್ರಾಮ್ ರೂಪದಲ್ಲಿ ವಿಶ್ವದಾದ್ಯಂತ ಹರಡಿತು ಮತ್ತು ಕರ್ನಾಟಕ ತನ್ನ ಹೆಜ್ಜೆಗುರುತನ್ನು ಅಂತರಿಕ್ಷದಲ್ಲೂ ಮೂಡಿಸಿತು. ಆದರೆ ಒಂದು ಸತ್ಯವನ್ನು ಮರೆಯಬಾರದು. ತಂತ್ರಜ್ಞಾನ ಎಷ್ಟೇ ಆಧುನಿಕವಾದರೂ, ರೋಬೋಟ್ಗಳು ಎಷ್ಟೇ ಬುದ್ಧಿವಂತರಾದರೂ, ಅಂತರಿಕ್ಷ ಕಾಲನಿಗಳು ಎಷ್ಟು ದೂರ ಹೋದರೂ, ನಮ್ಮ ಹೃದಯದಲ್ಲಿ ಉಳಿಯುವುದು ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ ಮತ್ತು ಒಬ್ಬ ಕನ್ನಡಿಗರ ಪ್ರೀತಿ. ಎರಡು ಸಾವಿರದ ನೂರ ಇಪ್ಪತ್ತೈದರ ಭವಿಷ್ಯ ನಮಗೆ ಕನಸಿನಂತೆ ಕಾಣುತ್ತದೆ. ಆದರೆ ಅದು ಕೇವಲ ಕಲ್ಪನೆಯಲ್ಲ. ಇಂದಿನ ನಾವು ತೆಗೆದುಕೊಳ್ಳೋ ಹೆಜ್ಜೆಗಳು, ನಮ್ಮ ತೀರ್ಮಾನಗಳು, ನಮ್ಮ ಆವಿಷ್ಕಾರಗಳು, ಅವುಗಳೇ ನಾಳೆಯ ಎರಡು ಸಾವಿರದ ನೂರ ಇಪ್ಪತ್ತೈದರ ಕರ್ನಾಟಕವನ್ನು ರೂಪಿಸಲಿವೆ. ಅಂತಿಮವಾಗಿ ಹೇಳುವುದೇನೆಂದರೆ, ಭವಿಷ್ಯ ಫ್ಯೂಚರಿಸ್ಟಿಕ್ ಆಗಿರಬಹುದು, ಆದರೆ ಕನ್ನಡದ ಆತ್ಮ ಎಂದಿಗೂ ಫ್ಯೂಚರಿಸ್ಟಿಕ್ ಆಗುವುದಿಲ್ಲ. ಅದು ಯಾವಾಗಲೂ ಶಾಶ್ವತ.